ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವೆ. ವೀಕ್ಷಕರೇ, ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾಗಿದೆ. ಆಮ್ ಆದ್ಮಿ ಪಾರ್ಟಿ ನಾಯಕ ಅರವಿಂದ್ ಕೇಜ್ರಿವಾಲ್ ಪರ ಜನರು ನಿಂತಿಲ್ಲ, ಅವರು ಸೋಲನ್ನ ಅನುಭವಿಸಿದ್ದಾರೆ. ಸೋಲಿನ ಅಂತರ ನಾಲ್ಕು ಸಾವಿರಕ್ಕೂ ಹೆಚ್ಚು ಮತಗಳು. ಆದರೂ ಸೋಲು ಸೋಲೆ. ಅವರ ರಾಜಕೀಯ ಪ್ರವೇಶ ಯಾವ ಭ್ರಷ್ಟಾಚಾರದ ವಿರುದ್ಧ ಹೋರಾಟವಾಗಿತ್ತೋ ಅದರದ್ದೇ ಸುಳಿಗೆ ಅವರ ರಾಜಕೀಯ ಬದುಕು ಸಿಲುಕಿತ್ತು. ಎರಡು ಮೂರು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಏಳು ಬೀಳುಗಳನ್ನ ಕಂಡಿದ್ರು. ಜನಸಾಮಾನ್ಯನಿಗೆ ಅಧಿಕಾರ ಸಿಗಬೇಕು, ಜನ ಲೋಕಪಾಲ ಕಾನೂನು ಜಾರಿಯಾಗಬೇಕು ಎಂದು ಆಗ್ರಹಿಸುತ್ತಾ ಅಣ್ಣಾ ಹಜಾರೆ ಅವರ ಪ್ರತಿಭಟನೆಯೊಂದಿಗೆ ಮುಂಚೂಣಿಗೆ ಬಂದು ರಾಜಕೀಯ ಪ್ರವೇಶವನ್ನ ಮಾಡಿದವರು ಅರವಿಂದ್ ಕೇಜ್ರಿವಾಲ್. ತನ್ನನ್ನು ತಾನು ಜನಸಾಮಾನ್ಯ ಎಂದು ಬಿಂಬಿಸಿಕೊಂಡು ರಾಜಕೀಯ ಮಹತ್ವಾಕಾಂಕ್ಷೆಯೊಂದಿಗೆ ಮುನ್ನಡೆದ ಅರವಿಂದ್ ಕೇಜ್ರಿವಾಲ್ ಎರಡು ಸಾವಿರದ ಹನ್ನೆರಡರಲ್ಲಿ ಜನಸಾಮಾನ್ಯನ ಹೆಸರಲ್ಲೇ ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಹೌದು, ಆಮ್ ಆದ್ಮಿ ಪಾರ್ಟಿ, ಅದಕ್ಕೆ ತಾವೇ ರಾಷ್ಟ್ರೀಯ ಸಂಚಾಲಕರಾಗ್ತಾರೆ. ಎರಡು ಸಾವಿರದ ಹದಿಮೂರರ ಡಿಸೆಂಬರ್ನಲ್ಲಿ ದೆಹಲಿ ವಿಧಾನಸಭೆ ಚುನಾವಣೆಯನ್ನ ಎದುರಿಸುತ್ತಾರೆ. ಜನಸಾಮಾನ್ಯರ ಪಾರ್ಟಿಯಾಗಿ ಆಮ್ ಆದ್ಮಿ ಪಾರ್ಟಿ ಸಂಚಲನವನ್ನ ಮೂಡಿಸುತ್ತೆ. ಜನಸಾಮಾನ್ಯರ ನಾಯಕನಾಗಿ ಅರವಿಂದ್ ಕೇಜ್ರಿವಾಲ್ ದೆಹಲಿಗರಲ್ಲಿ ಆಶಾಭಾವವನ್ನ ಮೂಡಿಸ್ತಾರೆ. ಮೂರು ಅವಧಿಗೆ ದೆಹಲಿಯನ್ನ ಆಳಿದ ಕಾಂಗ್ರೆಸ್ ಪಕ್ಷದ ಶೀಲಾ ದೀಕ್ಷಿತ್ ಸರ್ಕಾರದ ಬಗ್ಗೆ ಜನರು ಅಸಮಾಧಾನಗೊಂಡಿದ್ರು. ಇನ್ನು ಎರಡು ಸಾವಿರದ ಹನ್ನೆರಡರ ಡಿಸೆಂಬರ್ನಲ್ಲಿ ನಡೆದ ನಿರ್ಭಯ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ ಆ ಅಸಮಾಧಾನವನ್ನ ಇನ್ನಷ್ಟು ಹೆಚ್ಚಾಗುವಂತೆ ಮಾಡುತ್ತೆ. ಆಮ್ ಆದ್ಮಿ ಪಾರ್ಟಿ ರಾಜಕೀಯವಾಗಿ ಬೆಳೆಯಲು ಇದು ಕೂಡ ನೆರವಾಗುತ್ತೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ತಾನೇ ಪರ್ಯಾಯ ಎಂದು ಬಿಜೆಪಿ ಅಂದುಕೊಂಡಿತ್ತು. ಆದರೆ ಚುನಾವಣಾ ಫಲಿತಾಂಶ ಬಂದಾಗ ಬಿಜೆಪಿಗೆ ಎಪ್ಪತ್ತು ಸ್ಥಾನಗಳ ಪೈಕಿ ಮೂವತ್ತೊಂದು ಸ್ಥಾನಗಳು ಬಂದರೂ ಸರ್ಕಾರ ರಚನೆ ಸಾಧ್ಯವಾಗಲಿಲ್ಲ. ಆಮ್ ಆದ್ಮಿ ಪಾರ್ಟಿ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆದ್ದುಕೊಂಡು ಎರಡನೇ ಅತಿದೊಡ್ಡ ಪಕ್ಷವಾಗುತ್ತೆ. ಕಾಂಗ್ರೆಸ್ ಪಕ್ಷದ ಬಾಹ್ಯ ಬೆಂಬಲದೊಂದಿಗೆ ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ಆಗ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾದ ಕೂಡಲೇ ಮತದಾರರಿಗೆ ನೀಡಿದ ಭರವಸೆಯಂತೆ ಜನ ಲೋಕಪಾಲ ಮಸೂದೆಯನ್ನ ಜಾರಿಗೊಳಿಸಲು ಮುಂದಾಗ್ತಾರೆ. ವಿಪಕ್ಷಗಳ ಬೆಂಬಲವನ್ನ ಕೋರ್ತಾರೆ. ಆದರೆ ಅದು ಸಿಗದ ಕಾರಣ ರಾಜೀನಾಮೆ ನೀಡಿ ಚುನಾವಣೆ ಎದುರಿಸಲು ಸಜ್ಜಾಗ್ತಾರೆ. ಬಿಜೆಪಿಗೆ ಈ ಬಾರಿ ಆಡಳಿತ ಹಿಡಿಯುವ ಆಸೆ ಹೆಚ್ಚಾಗಿತ್ತು. ಎರಡು ಸಾವಿರದ ಹದಿನೈದರ ಚುನಾವಣೆಯನ್ನು ಎದುರಿಸಲು ಬಿಜೆಪಿ ಸಜ್ಜಾಗುತ್ತೆ. ಆದರೆ ಜನರ ಒಲವು ಎಎಪಿ ಕಡೆಗೆ ತಿರುಗುತ್ತೆ. ಜನಸಾಮಾನ್ಯರ ಪಾರ್ಟಿ, ಜನಸಾಮಾನ್ಯರ ನಾಯಕ ಎಂಬ ಇಮೇಜ್ ಅರವಿಂದ್ ಕೇಜ್ರಿವಾಲ್ ರಾಜಕೀಯ ಮಹತ್ವಾಕಾಂಕ್ಷೆಗೆ ಶಕ್ತಿಯನ್ನ ತುಂಬಿತು. ದೆಹಲಿಗರು ಆಮ್ ಆದ್ಮಿ ಪಾರ್ಟಿಗಳನ್ನ ತಮ್ಮದೇ ಪಕ್ಷವನ್ನಾಗಿಸಿಕೊಳ್ತಾರೆ. ಎಪ್ಪತ್ತು ಸ್ಥಾನಗಳ ಪೈಕಿ ಅರವತ್ತೇಳು ಸ್ಥಾನಗಳನ್ನ ಎಎಪಿ ಕೈಗೆ ಕೊಟ್ಟು ಇತಿಹಾಸವನ್ನ ಸೃಷ್ಟಿ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಶೂನ್ಯ, ಬಿಜೆಪಿಗೆ ಮೂರು ಸ್ಥಾನಗಳಷ್ಟೇ ಸಿಗುತ್ತೆ. ಅರವಿಂದ್ ಕೇಜ್ರಿವಾಲ್ ಇಡೀ ದೇಶಕ್ಕೊಂದು ಮಾದರಿಯಾಗ್ತಾರೆ. ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಅಷ್ಟೇ ಅಲ್ಲ, ದೇಶಕ್ಕೆ ಬೇಕು ಎನ್ನುವ ಚಿಂತನೆ ಭಾರತದ ಉದ್ದಗಲಕ್ಕೂ ವ್ಯಾಪಿಸುತ್ತೆ. ಪರ್ಯಾಯ ರಾಜಕೀಯ ಬಯಸುವವರೆಲ್ಲ ಅರವಿಂದ್ ಕೇಜ್ರಿವಾಲ್ ಜೊತೆಗೆ ಸೇರಿಕೊಳ್ತಾರೆ.
ಪಂಜಾಬ್ ಮತ್ತು ಗೋವಾ ಚುನಾವಣೆಯಲ್ಲಿ ಎಎಪಿ ಸದ್ದನ್ನ ಮಾಡುತ್ತೆ. ಪಂಜಾಬ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಪರ್ಯಾಯವಾಗಿ ಗೆದ್ದು ಆಡಳಿತ ಚುಕ್ಕಾಣಿಯನ್ನ ಹಿಡಿಯುತ್ತೆ. ಇದು ಅರವಿಂದ್ ಕೇಜ್ರಿವಾಲ್ ಹವಾ ಮೆಚ್ಚುವಂತೆ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತರ ಚುನಾವಣೆ ವೇಳೆಗೆ ದೆಹಲಿಗರಿಗೆ ಉಚಿತ ನೀರು, ಉಚಿತ ವಿದ್ಯುತ್ ಕೊಡುಗೆಗಳನ್ನು ಪ್ರಸ್ತಾಪ ಮಾಡ್ತಾರೆ. ಜನಪರ ಆಡಳಿತ ನೀಡುವ ಭರವಸೆಯನ್ನ ನೀಡಿದ ಅರವಿಂದ್ ಕೇಜ್ರಿವಾಲ್ ಕೇಂದ್ರ ಸರ್ಕಾರದ ಜೊತೆಗೆ ನಿರಂತರ ಸಂಘರ್ಷವನ್ನ ಮುಂದುವರಿಸ್ತಾರೆ. ಆಡಳಿತ ವ್ಯವಸ್ಥೆಯಲ್ಲಿ ಬದಲಾವಣೆ ತರುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ನಡುವೆ ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ತನ್ನ ಅಧಿಕೃತ ನಿವಾಸದ ನವೀಕರಣಕ್ಕಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತೀವ್ರ ಟೀಕೆಗೆ ಗುರಿಯಾಗ್ತಾರೆ. ಅಬಕಾರಿ ನೀತಿ ಬದಲಾವಣೆಗೆ ಪ್ರಯತ್ನ ಮಾಡ್ತಾರೆ. ಖಾಸಗಿಯವರಿಗೆ ಅನುಕೂಲ ಮಾಡಿಕೊಟ್ಟ ಆರೋಪವನ್ನ ಹೊರುತ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿ ಅಬಕಾರಿ ನೀತಿ ರಾಜಿಗೆ ಬರುತ್ತೆ. ಅದಾಗಿನಿಂದ ಕೆಲವೇ ತಿಂಗಳಲ್ಲಿ ಅದರಲ್ಲಿ ಭ್ರಷ್ಟಾಚಾರ ನಡೆದಿರುವ ಶಂಕೆಯಿಂದ ಕೇಂದ್ರ ತನಿಖಾ ಸಂಸ್ಥೆಗಳು ತನಿಖೆಯನ್ನ ಶುರು ಮಾಡ್ತವೆ. ದೆಹಲಿ ಸಚಿವ ಸಂಪುಟದ ಸಚಿವರು ಬಂಧನಕ್ಕೆ ಒಳಗಾಗ್ತಾರೆ. ಕೊನೆಗೆ ಅರವಿಂದ್ ಕೇಜ್ರಿವಾಲ್ ಕೂಡ ಮುಖ್ಯಮಂತ್ರಿಯಾಗಿದ್ದುಕೊಂಡೇ ಜೈಲನ್ನ ಸೇರ್ತಾರೆ. ಅಲ್ಲಿಂದಲೇ ಆಡಳಿತವನ್ನ ನಡೆಸ್ತಾರೆ. ಲೋಕಸಭೆ ಚುನಾವಣೆಯಲ್ಲಿ ಎಎಪಿ ಪರ ಪ್ರಚಾರಕ್ಕೆ ಕೋರ್ಟ್ ಅನುಮತಿ ಪಡೆದು ಹೊರಬರ್ತಾರೆ. ಕೊನೆಗೆ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ನಿಂದ ಜಾಮೀನು ಪಡೆದು ಹೊರಬಂದ ಬಳಿಕ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರೆ. ಪಕ್ಷ ಸಂಘಟನೆ ಕಡೆಗೆ ಗಮನ ಹರಿಸುವುದಾಗಿ ಹೇಳಿ ತಮ್ಮ ಆಪ್ತರಾದ ಅತಿಶಿ ಮರ್ಲೇನಾ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ. ಜನಸಾಮಾನ್ಯರಂತೆ ಬದುಕುವುದಾಗಿ ಘೋಷಣೆ ಮಾಡಿ ಜನಸಾಮಾನ್ಯರ ಧ್ವನಿಯಾಗುವ ಭರವಸೆಯನ್ನ ಹುಟ್ಟಿಸಿ ಭ್ರಷ್ಟಾಚಾರದ ವಿರುದ್ಧ ಮಾತನಾಡುತ್ತಾ ರಾಜಕೀಯದಲ್ಲಿ ಬದಲಾವಣೆ ತರುವುದಕ್ಕಾಗಿ ರಾಜಕಾರಣಕ್ಕೆ ಇಳಿದ ಅರವಿಂದ್ ಕೇಜ್ರಿವಾಲ್ ಅದೇ ಭ್ರಷ್ಟಾಚಾರದ ಆರೋಪಕ್ಕೆ ಒಳಗಾಗಿ ಬಂಧನಕ್ಕೆ ಒಳಗಾಗಿದ್ದು ವಿಪರ್ಯಾಸವೇ ಸರಿ. ಮೂರು ಬಾರಿ ಮುಖ್ಯಮಂತ್ರಿಯಾದರೂ ಅರವಿಂದ್ ಕೇಜ್ರಿವಾಲ್ ಅವರಿಗೆ ತಾವೇ ಬಯಸಿದ್ದ ಜನ್ ಲೋಕ್ಪಾಲ್ ಕಾಯ್ದೆಯನ್ನ ಜಾರಿಗೊಳಿಸುವುದು ಸಾಧ್ಯವಾಗಲಿಲ್ಲ ಎಂಬುದು ರಾಜಕೀಯ ವ್ಯವಸ್ಥೆಯ ವ್ಯಂಗ್ಯ ಮಾತಾಗಿದೆ. ಯಾವುದೇ ನಾಯಕನ ರಾಜಕೀಯ ಏರಿಳಿತಗಳಿಂದ ಅಧಿಕಾರ ಕಳೆದುಕೊಳ್ಳುವುದು ಬೇರೆ, ಜನರೇ ಅವರನ್ನ ತಿರಸ್ಕಾರ ಮಾಡುವುದು ಬೇರೆ. ಸದ್ಯಕ್ಕೆ ದೆಹಲಿ ಜನರು ಕೇಜ್ರಿವಾಲ್ ಅವರನ್ನ ತಿರಸ್ಕಾರ ಮಾಡಿದ್ದಾರೆ. ಈ ಸೋಲನ್ನ ಜೀರ್ಣಿಸಿಕೊಳ್ಳುವುದು ವ್ಯಕ್ತಿಯಾಗಿ ಕೇಜ್ರಿವಾಲ್ ಅವರಿಗೆ ಮತ್ತು ಪಕ್ಷವಾಗಿ ಆಪ್ ಆದ್ಮಿ ಪಾರ್ಟಿಗೆ ಸುಲಭವಲ್ಲ. ಇಲ್ಲಿಂದಾಚೆಗೆ ಅವರು ಹೇಗಿರ್ತಾರೆ, ಹೇಗೆ ವರ್ತನೆ ಮಾಡ್ತಾರೆ, ಜನರ ಕಷ್ಟ ಸುಖಗಳಿಗೆ ಹೇಗೆ ಸ್ಪಂದನೆ ನೀಡ್ತಾರೆ ಎನ್ನುವುದು ಅವರ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.